ನಿಮ್ದು ಯಾವುದೋ ಒಂದು ಕೋರ್ ಸ್ಟ್ರೆಂತ್ ಇರಬೇಕು.
ಹೌದು.
ಜಗದೀಶಿನ ವಾದ, ಹಠಮಾರಿತನ ಅವ್ರ ಕೋರ್ ಸ್ಟ್ರೆಂತ್.
ಹ್ಮ್.
ಧನರಾಜನ ಕೋರ್ ಸ್ಟ್ರೆಂತ್ is comedy. ಧರ್ಮ ಕೀರ್ತಿರಾಜನ ಕೋರ್ ಸ್ಟ್ರೆಂತ್ ನಾನು ಚೆನ್ನಾಗಿದ್ದೀನಿ ನೋಡೋಕ್ಕೆ, ರೊಮ್ಯಾಂಟಿಕ್ ಬಾಯ್, ರೊಮ್ಯಾನ್ಸಿಗೆ ಸೂಟವಾಗಿದ್ದೀನಿ, ಕೋರ್ ಸ್ಟ್ರೆಂತ್.
ಹ್ಮ್.
ಮಾನಸ ತುಕಾಲಿ ಅವರು ಮಾತುಗಾರರಲ್ಲಿ ಬರ್ತಾರಾ ಅಥವಾ ಕಾಮಿಡಿಗೆ ಬರ್ತಾರಾ ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ.
ಸರ್, ಈಗ ಪ್ರತಿ ಸೀಸನಲ್ಲೂ ಕೂಡ ಯಾರಾದರೂ ಒಬ್ಬರು ಕಾಮಿಡಿಯನ್ ಇದ್ದೇ ಇರ್ತಾರೆ. ಸೊ ಲಾಸ್ಟ್ ಸೀಸನಲ್ಲಿ ತುಕಾಲಿ ಅವರಿದ್ರು, ಈ ಬಾರಿ ಅವರ ವೈಫ್ ಬಂದಿದ್ದಾರೆ. ಸರ್, ಎಲ್ಲೋ ಒಂದು ಕಡೆ ಅವರು ಸಖತ್ ಬೇಗ ರಿಯಾಕ್ಟ್ ಆಗ್ತಾರೆ ಅಥವಾ ಬೇಗ ಹೇಳ್ಬಿಡ್ತಾರೆ, ಯೋಚನೆ ಮಾಡಿ ಹೇಳೋದಿಲ್ಲ ಅನ್ನುವಂಥ ಥಾಟು. ಮಾನಸ ಅವರ ಆಟ, ಗೇಮು, ಸ್ಟ್ರಾಟಜಿ ಅಥವಾ ನಿಮ್ಗೆ ಏನು ಅನಿಸುತ್ತೆ ಅವ್ರು ಹೇಗೆ ಆಡ್ತಾ ಇದ್ದಾರೆ ಅಂತ?
ಮಾನಸ ತುಕಾಲಿ ಅವರು ಈ ಕಡೆ ಪ್ಯೂರ್ ಸಂತೋಷ್ ತುಕಾಲಿ ಥರ ಕಾಮಿಡಿಯನೂ ಅಲ್ಲ,
ಹ್ಞೂ.
ಚೈತ್ರ ಕುಂದಾಪುರದ ಜೊತೆ ವಾಗ್ಮಿನೂ ಅಲ್ಲ.
ಹಾಂ.
ಬಿಗ್ ಬಾಸ್ ಹತ್ತರಲ್ಲಿ ಒಂದಿನ ಬಂದು ಒಂದು ದಿನದ ಸುಲ್ತಾನ ಆಗಿ ಇವತ್ತು ಇಲ್ಲಿ ಸೇರ್ಕೊಂಡಿದ್ದಾರೆ.
ಹ್ಞೂ. ಹ್ಞೂ.
ಆ ಒಂದು ದಿನದ ಸುಲ್ತಾನ ಆಗಿದ್ದೆ ಯಾವತ್ತು ಸಂತೋಷ್ ಅವರನ್ನು ಧರ್ಮ ನೋಡೋಕ್ಕೆ ಬಂದಾಗ ಅಲ್ಲಿ ಆಡಿದ ಮಾತು ಜನರಿಗೆ ಇಷ್ಟ ಆಯಿತು, ಗಂಡನ ತರಾಟೆಗೆ ತೊಗೊಂಡಿದ್ದ ವಿಷಯ ಅಲ್ಲಿಗೆ.
ನೋಡಕ್ಕೆ ಬಂದ. ಹ್ಞೂ. ಹ್ಞೂ.
ಸೊ ಅಲ್ಲಿ ನನಗೆ ಯಾಕೋ ಅವರ ನಾನು ಕಮೆಂಟ್ ಮಾಡೋಷ್ಟು ದೊಡ್ಡೋಣಲ್ಲ, ಬಟ್ ನಿಮ್ದು ಯಾವುದೋ ಒಂದು ಕೋರ್ ಸ್ಟ್ರೆಂತ್ ಇರಬೇಕು.
ಹೌದು.
ಜಗದೀಶಿನ ವಾದ, ಹಠಮಾರಿತನ ಅವ್ರ ಕೋರ್ ಸ್ಟ್ರೆಂತ್.
ಹ್ಞೂ. ಹ್ಞೂ.
ಧನರಾಜನ ಕೋರ್ ಸ್ಟ್ರೆಂತ್ is comedy, ಅವ್ನು ಕಾಮಿಡಿ ಮಾಡ್ಕೊಂಬಂದಿದ್ದಾನೆ.
ಹ್ಞೂ.
ಧರ್ಮ ಕೀರ್ತಿರಾಜನ ಕೋರ್ ಸ್ಟ್ರೆಂತ್ ನಾನು ಚೆನ್ನಾಗಿದ್ದೀನಿ ನೋಡೋಕ್ಕೆ, ರೊಮ್ಯಾಂಟಿಕ್ ಬಾಯ್, ರೊಮ್ಯಾನ್ಸಿಗೆ ಸೂಟವಾಗಿದ್ದೀನಿ, ಕೋರ್ ಸ್ಟ್ರೆಂತ್.
ಹ್ಞೂ. ಹ್ಞೂ.
ಹೀಗೆ ಒಂದು ಕೋರ್ ಸ್ಟ್ರೆಂತ್ ಇಟ್ಕೊಂಡಿರ್ಬೇಕು.
ಹ್ಞೂ.
ರಂಜಿತು ನಾನು ಬಾಡಿ ಬಿಲ್ಡರು, ಶಕ್ತಿಶಾಲಿ ಅಂತ ಬಂದಿರತಕ್ಕಂಥದ್ದು ಕೋರ್ ಸ್ಟ್ರೆಂತ್.
ಹ್ಞೂ. ಹ್ಞೂ.
ಟಾಸ್ಕಲ್ಲಿ ಚೆನ್ನಾಗಿ ಆಡ್ತೀನಿ ಅನ್ನೋ ಒಂದು ಕೋರ್ ಸ್ಟ್ರೆಂತ್. ಹೀಗೆ ಒಂದು ಕೋರ್ ಸ್ಟ್ರೆಂತ್ ಇಲ್ಲದೇ ನೀವು ಬದುಕೋದಿದೆಯಲ್ಲ, ಅದು ತುಂಬ ಕಷ್ಟ.
ಹ್ಞೂ.
ಆ ಕೋರ್ ಅನ್ನು ನೀವು ಐಡೆಂಟಿಫೈ ಮಾಡ್ದೇ ಬಂದಿರತಕ್ಕಂಥದ್ದು ಮಾನಸ ತುಕಾಲಿ ಅವರು. ಅವರು ಕಾ ಮಾತುಗಾರರಲ್ಲಿ ಬರ್ತಾರಾ ಅಥವಾ ಕಾಮಿಡಿಗೆ ಬರ್ತಾರಾ ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಅಥವಾ ಅವ್ರಿಗಿರೋ ಜಾಗ ಈಗೇನು ನರ್ಕಕ್ಕೆ ಹಾಕಿದಾರಲ್ಲ ಅದೇನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ.